ಶ್ರೀಗಳವರಿಗೆ ಶ್ರೀಮಠಕ್ಕೆ ವಿಶೇಷ ಮರ್ಯಾದೆ ಇದೆ. ಪ್ರಪಂಚದ ಅಧಿದೈವ ತಿರುಪತಿಯ ವೆಂಕಟೇಶನ ಸನ್ನಿಧಾನದಲ್ಲೂ ಶ್ರೀಮಠಕ್ಕೆ ಶ್ರೀಗಳವರಿಗೆ ವಿಶೇಷ ಗೌರವವಿದೆ. ಶ್ರೀಮಠವು ಉತ್ತರ ಭಾರತದ ಗಯಾಕ್ಷೇತ್ರಕ್ಕೆ ಹೋದರೆ ಉತ್ತರಾದಿ ಮಠದ ಶಿಷ್ಯರಾದ ಗಯಾವಾಡರು ಶ್ರೀಗಳವರನ್ನು ಗೌರವದಿಂದ ತಾವೇ ಪಲ್ಲಕ್ಕಿಯಲ್ಲಿ ಕರೆದುಕೊಂಡು ವಿಷ್ಣುಪಾದದ ಸನ್ನಿಧಾನಕ್ಕೆ ಹೋಗುತ್ತಾರೆ. ಶ್ರೀಗಳವರಿಂದ ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳುತ್ತಾರೆ. ಅನಂತರ ಶ್ರೀ ವಿಷ್ಣುಪಾದದ ಸನ್ನಿಧಿಯಲ್ಲೇ ಶ್ರೀ ಮೂಲರಾಮದೇವರ ಪೂಜೆಯಾಗುತ್ತದೆ. ಇದೊಂದು ಶ್ರೀಮಠಕ್ಕಿದ್ದ ವಿಶೇಷ ಗೌರವವಾಗಿದೆ. ಸರ್ವೋತ್ತಮನಾದ ಸಾಕ್ಷಾತ್ ಹಂಸರೂಪಿ ಪರಮಾತ್ಮನಿಂದ ಪ್ರವರ್ತಿತವಾದ ದಿವ್ಯ ಪರಂಪರೆ ಈ ಉತ್ತರಾದಿ ಮಠ. ಜೀವೋತ್ತಮರಾದ ಚತುರ್ಮುಖ ಬ್ರಹ್ಮದೇವರು, ವಾಯುದೇವರು ಅಲಂಕರಿಸಿದ ದಿವ್ಯ ಪೀಠವಿದು. ಮಹಾಜ್ಞಾನಿಗಳು, ಮಹಾ ತಪಸ್ವಿಗಳು, ಶಾಪಾನುಗ್ರಹ ಸಮರ್ಥರು ಈ ಪೀಠವನ್ನು ಅಲಂಕರಿಸಿದ್ದಾರೆ. ವಿಷ್ಣು ಪಾರಮ್ಯವನ್ನು ತಮ್ಮ ತತ್ವ ಪ್ರಚಾರ, ತತ್ವ ಮಂಡನೆಯನ್ನು ಗ್ರಂಥಗಳಿಂದ, ಪ್ರವಚನಗಳಿಂದ ನಿರಂತರ ಮಾಡುತ್ತಾ ಭಕ್ತರನ್ನು ಉದ್ಧಾರದ ದಾರಿಯಲ್ಲಿ ಕರೆದೊಯ್ಯುತ್ತಿದ್ದಾರೆ. ಅಂತೆಯೇ ಸಮಕಾಲೀನ ಅಪರೋಕ್ಷ ಜ್ಞಾನಿಗಳು ಹರಿದಾಸರು ಶ್ರೀ ಮಧ್ವರ ಗುರುಪೀಠವೆಂದರೆ ಶ್ರೀ ಉತ್ತರಾದಿ ಮಠ ಎಂದು ತಮ್ಮ ಕೀರ್ತನೆಗಳಲ್ಲಿ ಹಾಡಿ ಹೊಗಳಿದ್ದಾರೆ. ಅನಾದಿ ಅನಂತ ಕಾಲಗಳಿಂದ ನಡೆಯುತ್ತಾ ಬಂದ ವಿಷ್ಣು ಪಾರಮ್ಯ ಪರಮಾತ್ಮನ ಅಧೀನದಲ್ಲಿಯೇ ಈ ಜಗತ್ತಿನ ವ್ಯಾಪಾರ ನಡೆಯುತ್ತದೆ. ಆದ್ದರಿಂದ ಅವನಿಗೆ ಶರಣು ಹೋಗುವುದರಿಂದ ಮಾತ್ರ ಸುಖ, ಶಾಂತಿ, ಸಮೃದ್ಧಿ ಎಂಬುದನ್ನು ಸಾರುತ್ತಾ ಬಂದಿದೆ ಈ ಸರ್ವಜ್ಞ ಪೀಠ ಶ್ರೀ ಉತ್ತರಾದಿ ಮಠ. ಲೋಕ ಕಲ್ಯಾಣವೇ ಅದರ ಗುರಿ. ಅದನ್ನು ಸಾಧಿಸುವತ್ತ ಇಂದಿನ ಸರ್ವಜ್ಞ ಪೀಠಾಧಿಪತಿಗಳಾದ ಶ್ರೀ ಸತ್ಯಾತ್ಮ ತೀರ್ಥರು ನಿರಂತರ ಸಾಧನೆ ತಪಸ್ಸುಗಳಲ್ಲಿ ನಿರತರಾಗಿದ್ದಾರೆ. ಬನ್ನಿ, ಅವರಿಗೆ ಶರಣು ಹೋಗೋಣ. ಅವರ ಲೋಕ ಕಲ್ಯಾಣದ ಕಾರ್ಯಗಳಲ್ಲಿ ನಾವೂ ಪಾಲ್ಗೊಳ್ಳೋಣ. ಜೀವನದ ಅಂತಿಮ ಉದ್ಧಾರದ ದಾರಿಯಲ್ಲಿ ಸಾಗಲು ಅವರಿಗೆ ಶರಣಾಗೋಣ.
ಆ ನಮಿಪೆ ಗುರುಸಂತತಿಗೆ ಸತತ ಗೆ ಆ ನಮಿಪೆ ಗುರುಸಂತತಿಗೆ ಸತತ ಗೆ ಜ್ಞಾನ ಭಕ್ಯಾದಿಗಳ ಕರುಣಿಸಲಿ ಎನಗೆಂದು ಆ ನಮಿಪೆ ಗುರುಸಂತತಿಗೆ ಸತತ ಗೆ ಹಂಸನಾಮಕ ಹರಿ.